ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಜೀವನದಲ್ಲೇನು ತಪ್ಪೇ ಮಾಡ್ತಾ ಇಲ್ವೇ? ಈ ತಪ್ಪು ಯಾಕೆ ಮಾಡ್ತಾ ಇದ್ದೀರಾ? ಅದೇ ನೀವು ಸಸ್ಯಾಹಾರಿಗಳಾದರೆ ನುಗ್ಗೆಕಾಯಿ ತಿನ್ನೋದು, ತಿಂದಾದ ಮೇಲೆ ಆ ನುಗ್ಗೆಕಾಯಿನ ಚೆನ್ನಾಗಿ ಅಗದು ಜಗದು ಅದರ ರಸವನ್ನೆಲ್ಲ ಹೀರಿ ಅದರ ಚೊಂತೆಯನ್ನು ನಿಮ್ಮ ಹತ್ರನೇ ಇಟ್ಕೋತೀರಂತೆ. ಓ, ನೀವು ಮಾಂಸಾಹಾರಿಗಳು? ಓ, ಮಾಂಸ ತಿಂದಾದ ಮೇಲೆ ಅದರ ಮೂಳೆಯನ್ನು ನಿಮ್ಮ ಕುತ್ತಿಗೆಗೆ ಕಟ್ಟಿಕೊಳ್ಳುತ್ತೀರಂತೆ. ಹೌದೇ? ಕೋಪ ಮಾಡ್ಕೋಬೇಡಿ. ಯಾರೂ ಮಾಂಸ ತಿಂದಮೇಲೆ ಮೂಳೆನ ಕುತ್ತಿಗೆಗೆ ಕಟ್ಕೊಳ್ಳಲ್ಲ. ನುಗ್ಗೆಕಾಯಿ ತಿಂದಾದ ಮೇಲೆ ಅದ್ರ ಚೊಂತೆನ ನಾರನ್ನು ಯಾರೂ ಜೇಬಲ್ಲಿ ಇಟ್ಕೊಳ್ಳಲ್ಲ. ಆದರೆ ಅದೇ ತರಹದ ಬೇರೆ ತಪ್ಪುಗಳನ್ನು ನೀವು ನಿಮ್ಮ ಜೀವನದಲ್ಲಿ ಮಾಡ್ತಾ ಇದ್ದೀರಲ್ಲ, ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ. ಸಣ್ಣ ಸಣ್ಣ ಉದಾಹರಣೆ ಕೊಡ್ತೀನಪ್ಪ. ದುಡ್ಡು ಕೊಟ್ಟು ಸಿನಿಮಾ ನೋಡ್ತೀರಾ? ನಿಮ್ಮ ಹಣದ ಒಂದೊಂದು ಪೈಸಾ ಬಹುಶಃ ಕೋಟಿ ಮಂದಿಯಿಂದಾಗಿ ಚಿತ್ರದಲ್ಲಿರುವ ಪ್ರಸಿದ್ಧ ನಟರು ದೊಡ್ಡ ಬಂಗಲೆ ಕಟ್ತಾರೆ, ಕಾರು ತಗೋತಾರೆ, ನಾಲ್ಕು ಮದುವೆನೂ ಆಗ್ತಾರೆ, ಐಷಾರಾಮಿ ಜೀವನ ಅವರು ಮಾಡ್ತಾರೆ ನಿಮ್ಮ ಋಣದಲ್ಲಿ. ನೀವು ಹೇಗಿದ್ದೀರೋ ಹಾಗೆ ಇದ್ದೀರಾ. ಒಂದು ಓಟ್ ಹಾಕ್ತೀರಾ, ಮತ್ತು ರಾಜಕಾರಣಿಗಳನ್ನೆಲ್ಲ ಧನಿಕರನ್ನಾಗಿ ಮಾಡ್ತೀರಾ. ನಿಜವಾಗ್ಲೂ ಸಮಾಜ ಸೇವೆ ನಡೀತಾ ಇದೆಯೋ, ಪ್ರಜಾಪ್ರಭುತ್ವ ಇದೆಯೋ, ಅದನ್ನು ಮತ್ತೆ ನೋಡೋಕ್ಕೂ ಹೋಗೋದಿಲ್ಲ. ಈ ರೀತಿಯಾದಂಥ ಎಷ್ಟು ತಪ್ಪುಗಳನ್ನು ನೀವು ಮಾಡ್ತಾ ಇದ್ದೀರಾ? ಇದೇ ಅಲ್ವೇ ಮಾಂಸ ತಿನ್ನೋದು, ಮೂಳೆ ಕುತ್ತಿಗೆ ಕಟ್ಕೊಳ್ಳೋದು? ಅಂದರೆ ಯಾವುದಕ್ಕೆ ಗಮನ ಕೊಡಬೇಕೋ ಅದಕ್ಕೆ ಗಮನ ಕೊಡಿ. ಇನ್ನು ಮೇಲೆ ಈ ವಿಷಯಗಳಿಗೆ ಹೆಚ್ಚು ಗಮನ ಕೊಡಬೇಡಿ. ನಿಮ್ಮ ಜೀವನದಲ್ಲಿ ಪ್ರಮುಖವಾದಂಥ ಬಹಳಷ್ಟು ಅಂಶಗಳಿದ್ದಾವೆ, ವಿಷಯಗಳಿದ್ದಾವೆ, ಜವಾಬ್ದಾರಿಗಳಿದೆ, ಅದರ ಕಡೆ ಗಮನ ಕೊಡಿ. ಮಾಂಸ ತಿನ್ನಿ, ಆದರೆ ಮೂಳೆ ಕುತ್ತಿಗೆ ಕಟ್ಟಿಕೊಳ್ಳಬೇಡಿ. ನುಗ್ಗೆಕಾಯಿ ತಿನ್ನಿ, ಆದರೆ ನಾರನ್ನು ಯಾಕೆ ಜೇಬಲ್ಲಿ ಇಟ್ಕೊಂಡು ತಿರುಗ್ತೀರಾ? ಈಗ ನೀವು ಮಾಡ್ತಿರೋವಂಥ ಬೇರೆ ತಪ್ಪುಗಳನ್ನು ನಿಮಗೆ ನೀವೇ ವಿಶ್ಲೇಷಣೆ ಮಾಡಿಕೊಳ್ಳಿ.